ಪ್ರೀತಿಯಿಂದ ಪ್ರೀತಿಯಿಂದ.
ಹಲೋ
ತೇಜು ಮೇಡಮ್, ನಾನು ಡಿಟೆಕ್ಟಿವ್ ಏಜೆನ್ಸಿಂದ ಮಾತಾಡ್ತಿದ್ದೀನಿ.
ಹೇಳಿ, ಈಗ ಯಾವ ಇನ್ಫಾರ್ಮೇಶನ್ ಕೊಡ್ತಿದ್ದೀರಾ?
ಹೋದ್ ಸಾರಿ ನೀವು ಒಂದ್ ಹುಡುಗಿನ ಹುಡುಕ್ತಿದ್ರಿ, ಆ ಹುಡುಗಿ ಹೆಸರು ಹಾ ಗುಲಾಬಿ.
ಗುಲಾಬಿ.
ಆ ಹುಡುಗಿ ಬಗ್ಗೆ ನಾವೀಗ ತುಂಬಾ ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡಿದೀವಿ. ನಿಮ್ ಹತ್ರ ನಮ್ ಬಾಸ್ ಮಾತಾಡ್ಬೇಕಾ ಅಥವಾ ನಾನೇ ಮಾತಾಡಿದ್ರೆ ಸಾಕಾ?
ಬೇಡ ಬೇಡ, ನೀವೇ ಇನ್ಫಾರ್ಮೇಶನ್ ಹೇಳ್ಬಿಡಿ.
ಆ ಹುಡುಗಿ ನಿಮ್ ಫ್ಯಾಮಿಲಿಗೆ ತುಂಬಾ ಕ್ಲೋಸ್ ಆಗಿದ್ಲು, ಹೌದು ತಾನೇ?
ಹ್ಮ್.
ನಿಮ್ ಸಾಹುಕಾರ ಫ್ಯಾಮಿಲಿಲಿ ಇಬ್ರು ಗಂಡ್ಮಕ್ಳಿದ್ದಾರೆ. ಅದ್ರಲ್ಲಿ ಆ ಗುಲಾಬಿ ಅನ್ನೋಳು ಒಬ್ಬ ಮಗನ ಸ್ನೇಹಿತೆ. ಮೂರ್ನಾಲ್ಕು ವರ್ಷಗಳ ಹಿಂದೆ ಆ ಹುಡುಗಿ ನಿಮ್ ಮನೇಲಿ ಯಾರನ್ನೋ ಲವ್ ಮಾಡ್ತಾ ಇದ್ಲು.
ಇನ್ಯಾರು, ಆ ಹುಡುಗ ಖಂಡಿತ ತೇಜುನೇ ಆಗಿರ್ತಾನೆ.
ಸುಮ್ ಸುಮ್ನಾದ್ರೂ ನೀಲಾ ಜೊತೆ ಅಡ್ಡಗೋಡೆ ಮೇಲೆ ದೀಪ ಇಟ್ಟ ಹಾಗೆ ಮಾತಾಡಿ ಅವಳ ಮೆದ್ಲಲ್ಲಿ ಚೆನ್ನಾಗಿ ಕೈಯಾಡಿಸ್ಬೇಕು.
ಆಮೇಲೆ ಆ ಹುಡುಗ ಫಾರಿನ್ಗೆ ಓದಕ್ ಹೋದ. ಈ ಹುಡುಗಿ ಕತೆ ಏನಾಯ್ತು ಅಂತ ಹೇಳಿ.
ಆ ಹುಡುಗ ಗುಲಾಬಿ ಒಬ್ಬರನ್ನೊಬ್ರು ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸ್ತಿದ್ರು. ಆ ಹುಡುಗ ಗುಲಾಬಿನ ಮನೆ ಕರ್ಕೊಂಡ್ ಬಂದು ಎಲ್ರಿಗೂ ಪರಿಚಯ ಮಾಡಿಸ್ಬೇಕು ಅಂತಿದ್ದ.
Ammaji, that's why I love Dimple.
ಆ ಹುಡ್ಗ ಲೈಫ್ ಲಾಂಗ್ ಆ ಹುಡುಗಿ ಜೊತೆ ಜೀವನ ಸಾಗಿಸ್ಬೇಕಂತಾನೂ ಆಸೆ ಪಟ್ಟ. ಆ ಹುಡ್ಗ ಹುಡ್ಗಿಗೋಸ್ಕರ ಎಂತೆಂತ ಕಾಸ್ಟ್ಲಿ ಗಿಫ್ಟ್ಗಳನ್ನ ಕೊಟ್ಟಿದ್ದಾನೆ ಗೊತ್ತಾ? ಅಷ್ಟೆಲ್ಲ ಆದ್ರೂ ಯಾಕೋ ಆ ಹುಡ್ಗಿ ಅದೃಷ್ಟನೇ ಸರಿರ್ಲಿಲ್ಲ, ಜಸ್ಟ್ ಮಿಸ್ ಆಗೋಯ್ತು. ಮ್ಯಾಮ್, ಇಷ್ಟೆಲ್ಲ ಕತೆ ಇರೋದ್ರಿಂದ ನೀವು ಅವಳನ್ನ ಹೇಗಾದ್ರೂ ಮಾಡಿ ನಿಮ್ಮನೆಗೆ ವಾಪಸ್ ಕರೆಸ್ಬೇಕು ಅಂತ ಆಸೆ ಪಟ್ಟು ಅವಳನ್ನ ಪತ್ತೆ ಹಚ್ಚಕ್ಕೆ ನಮ್ಮ ಏಜೆನ್ಸಿಗೆ ಕೆಲಸ ಕೊಟ್ಟಿರೋದ್ರಿಂದ ನಂಗೆ ತುಂಬಾ ಸಂತೋಷ ಆಗ್ತಿದೆ. ನಿಮ್ ಹುಡ್ಗಿನ ಬೇಗ ಹುಡ್ಕೊಡ್ತೀವಿ ಮ್ಯಾಮ್. ನಿಮ್ ಹುಡ್ಗಿ ನಿಮ್ ಮನೆ ಸೇರಿದ್ರೆ ನಿಮಗ್ ಸಂತೋಷ ತಾನೇ?
ಬೇಜಾರ್ ಮಾಡ್ಕೋಬೇಡಿ, ನೊಂದ್ಕೋಬೇಡಿ. ನೀವ್ ಇಷ್ಟಪಟ್ಟ ಹಾಗೆ ಗುಲಾಬಿನ ನಿಮ್ಮನೆಗೆ ಬೇಗ ಸೇರಿಸ್ತೀವಿ. ನಿಮ್ಮನೆ ಹುಡುಗನ ಜೊತೆ ಅವಳು ಮದ್ವೆ ಮಾಡಿಸಿ. ಮ್ಯಾಮ್, ಮಿಕ್ಕೆಲ್ಲ ವಿಷಯಗಳನ್ನ ಆಮೇಲೆ ಮಾತಾಡ್ತೀನಿ. ನಾಳೆ ನಾಡಿದ್ರಲ್ಲಿ ಬೊಕ್ಕೆ ಕಳಿಸ್ತೀನಿ. ಆ ಬೊಕ್ಕೆನಲ್ಲಿ ಗುಲಾಬಿ ಅಡ್ರೆಸ್ ಇರುತ್ತೆ. ಆಗ್ಬಹುದಾ? ನಾನೀಗ ಫೋನ್ ಇಡ್ಲಾ? Bye, take care.
ಕಾಣದ ಗುಲಾಬಿ, thanks a lot. ನಿನ್ನಿಂದ ಇವತ್ತು ಸೂಪರ್ ಮಜಾ ಸಿಕ್ತು. ನೀಲು ನೀಲು, ಹಂಗೆ ಆಗಬೇಕು, ಹಲ್ಲೆ ಮುರಿಯಬೇಕು, ನೀನಳಬೇಕು, ನಾನಗಬೇಕು.
ಬೇಬಿ,
ಏ ಕೋತಿ, ನನ್ ರೂಮಲ್ಲಿ ನೀನೇನು ಮಾಡ್ತಿದ್ಯಾ?
ನಾನೀಗ ಪತ್ತೆದಾರ ಗೌತಮ್. ವಿಶ್ವಣ್ಣ ನಂಗೆ ಕೆಲಸ ಕೊಡ್ತೀನಿ ಅಂತ ಹೇಳಿದ್ದಾರೆ.
ಸರಿ, ನನ್ ರೂಮಲ್ಲಿ ನಿಂಗೇನ್ ಕೆಲ್ಸ?
ನಾನೀಗ ಪತ್ತೆದಾರ. ಪೀಸ್ ಪೀಸ್ ರಹಸ್ಯಗಳನ್ನ ಪೀಸ್ ಪೀಸ್ ಮಾಡೋದೇ ನನ್ನ ಕೆಲಸ. ಬೇಬಿ, ಇಲ್ಲೋಡ, ನನಗೆ ಈ ನಿನ್ನ ಮೊಬೈಲ್ ಕಂಡ್ರೆ ತುಂಬಾ ಇಷ್ಟ. ಆದ್ರೆ ಇದನ್ನೀಗ ಪೀಸ್ ಪೀಸ್ ಮಾಡ್ತೀನಿ. ಕಂಸ ಹೀಗೆ ಮಕ್ಕಳನ್ನ ವಧೆ ಮಾಡಿದ್ದ. ನಾನೀಗ ಈ ಮೊಬೈಲ್ನ ಪೀಸ್ ಪೀಸ್ ಮಾಡ್ಬಿಡ್ತೀನಿ.
ಏಯ್, ಯಾಕೋ ಪೀಸ್ ಪೀಸ್ ಮಾಡ್ತೀಯಾ?
ಯಾಕಂದ್ರೆ ನನ್ನ ಹೆಸರು ಪೀಸ್ ಪೀಸ್ ಗೌತಮ್. ಏನಂತ ಹೇಳ?
Piece piece Gautam.
ಹಾ ಸರಿ, ಪೀಸ್ ಪೀಸ್ ಮಾಡ್ಬೇಕಾ? ತಗೋ, ಪೀಸ್ ಪೀಸ್ ಮಾಡ್ತೇನೆ. ಏ ಬೇಬಿ, ಯಾಕೆ ಹುಚ್ಚಿಡ್ದಿದ್ದೇನೆ? ಯಾಕೆ ಮೊಬೈಲ್ನ ಪೀಸ್ ಪೀಸ್ ಮಾಡಿದೆ? ತಾಕತ್ತಿದ್ರೆ ಜೂಟ್.
ಒಂದ್ ನಿಮಿಷ ಒಂದ್ ನಿಮಿಷ,
ಗೌತಮ್, ಗೌತಮ್, ಬಾಗಿಲು ತೆಗಿಯೋ. ಶಮಿಕಾ, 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 ಶಮಿಕಾ.
ಬಾಗಿಲು ತೆಗಿಯಲ್ಲ, ಏನ್ ಮಾಡ್ತೀಯಾ? ಬೇಬಿ ರೂಮ್ಗೆ ಹೋಗಿ ಅವಳ ಮೊಬೈಲ್ನ ಪೀಸ್ ಪೀಸ್ ಮಾಡಿ ದಿನಕ್ಕೊಂದು ಗೂಸ ಅಂತ ಹೇಳಿ ಇವತ್ತಿನ ಗೂಸನ ಮುಖದ ಮೇಲೆ ಕೊಟ್ಟು ಬಂದೆ.
ನೀಲು, ಬಾಗ್ಲು ತೆಗೆ.
ಓ ತೇಜು, ನೀನಾ? ಬಾ ಒಳಗೆ.
ಪರವಾಗಿಲ್ಲ ಕಣೋ, ನನ್ನ ರೂಮ್ ಒಳಗೆ ನನ್ನೇ ಇನ್ವೈಟ್ ಮಾಡ್ತೀಯಾ? ಯಾಕೆ ನೀಲು, ನಾನು ಬರ್ತಿದ್ದಾಗೆ ನಿನ್ನ ನಗು ಎಲ್ಲ ಓಡೋಯ್ತಲ್ಲ?
ನಮ್ಮನ್ ಕಂಡ್ರೆ ಆಗದೆ ಇರೋರ ಹತ್ರ ನಾವು ನಗಲ್ಲ.
ನಮ್ಮನ್ ಕಂಡ್ರೆ ಆಗದೆ ಇರೋರ ಹತ್ರ ಹೋಗಿ ಹೋಗಿ ಪ್ರಾಣ ತಿಂತೀವಿ.
ಹ್ಮ್, ನಾವು ನಮಗಾಗದೇ ಇರೋರ್ನು ತುಂಬಾ ಪ್ರೀತಿ ಮಾಡ್ತೀವಿ.
ನೀವು ನಮ್ ಜೊತೆಗೆ ತುಂಬಾ ಜನಗಳು ಪ್ರೀತಿ ಮಾಡ್ತೀರಾ ಅಲ್ವಾ?
ಹೌದು, ಮತ್ತೆ ಹುಚ್ಚಾಸ್ಪತ್ರೆಯಿಂದ ಬಂದವರು, ಹುಚ್ಚಾಸ್ಪತ್ರೆ ಒಳಗೆ ಇನ್ನೂ ಹೋಗದೆ ಇರೋರು ಎಲ್ಲರೂ ಈ ಮನೇಲೇ ಇರುವಾಗ ಈ ಮನೆ ಮಗ ಆಗಿ ನಾನೆಲ್ಲರೂ ಪ್ರೀತಿ ಮಾಡ್ಬೇಕಲ್ವಾ?
ಮಾಡಿ ಮಾಡಿ, ಎಲ್ರನ್ನೂ ಪ್ರೀತಿ ಮಾಡಿ, ಮನೆ ಒಳಗೂ ಪ್ರೀತಿ ಮಾಡಿ, ಕನ್ಯಾಕುಮಾರಿಂದ ಕಾಶ್ಮೀರದವರೆಗೂ ಪ್ರೀತಿ ಮಾಡ್ತಾನೆ ಇರಿ. ನಾವು ಮಾತ್ರ ಕಳ್ಳೆಪುರಿ ತಿಂತ ನಿಮ್ಮನ್ನ ನೋಡ್ಕೊಂಡು ಸುಮ್ಮನೆ ಕೂತಿರ್ತೀವಿ.
ಕನ್ಯಾಕುಮಾರಿಲಂತೂ ನನಗೆ ಯಾವ ಹುಡುಗಿನೂ ಇಲ್ಲ. ಆದ್ರೆ
ಕಾಶ್ಮೀರದಲ್ಲಿ ಇದ್ದಾಳಲ್ಲ ಬಿಡಿ.
ಇಂದ್ರನಿಲ್ಲ ಕಾಶ್ಮೀರದಲ್ಲೂ ಇದ್ದಾಳ.
ಇಂದ್ರನೀಲನ? ಅವಳು ಯಾರೋ?
ಏಯ್, ನನ್ನ ಹೆಂಡ್ತಿನ ಅವಳು ಇವಳು ಅಂತ್ಯಾ? ಹೊಡೆದು ಬಿಡ್ತೀನಿ.
ಸಾರಿ ಸಾರಿ ನೀಲ. ಏ ಬೇಬಿ ಡಾರ್ಲಿಂಗ್ ಸಿಕ್ಕಾಕೊಂಡ್ಬಿಟ್ಲು.
ಹಾ ಹೇಳು, ಅದ್ಯಾವುದೋ ಹುಡುಗಿ ಕತೆ ಹೇಳ್ತಿದ್ಯಲ್ಲ, ಹೇಳು.
ನಿಮಗ್ ಗೊತ್ತಿಲ್ದಿರೋ ಹುಡುಗಿನ ನೀವೇ ಹೇಳ್ಬಿಡಿ.
ನನಗೆ ಗೊತ್ತಿರೋ ಹುಡುಗಿ ಆದರೂ ನಿನ್ನ ಬಾಯಲ್ಲಿ ಕೇಳೋಕೆ ನನಗಿಷ್ಟ. ಹೇಳು ಕಂದ.
ನಿಮ್ ಇನ್ನೊಂದ್ ಪ್ರೇಮ ಕತೆನ ಎಲ್ಲಿಂದ ಶುರು ಮಾಡ್ಲಿ?
ನೀನು ಎಲ್ಲಿಂದ ಶುರು ಮಾಡಿದ್ರು ಓಕೆ.
ನೀವು ಸುಂದರವಾದ ಹುಡುಗಿನ ನೋಡಿದ್ರಿ, ಇಷ್ಟಪಟ್ರಿ.
ಅದೆಲ್ಲ ಇಡೀ ಜಗತ್ತಿಗೆ ಗೊತ್ತಿರೋ ಕತೆ. ಹೇಳ್ಬಿಡಮ್ಮ, ಆ ಹುಡುಗಿ ಯಾರು, ಅವಳ ಹೆಸರೇನು ಅಂತ ಟಕ್ ಅಂತ ಹೇಳ್ಬಿಡು. ನೀನು ಕಣ್ಣು ಮುಚ್ಚಿ ತೆರೆಯೋಷ್ಟರಲ್ಲಿ ನಾನು ಅವಳನ್ನ ಹೋಗಿ ಹಿಡ್ಕೊಂಬಂದ್ಬಿಡ್ತೀನಿ.
ಊರು ಕಾಶ್ಮೀರ, ಹೆಸರು ಗುಲಾಬಿ, ಅವಳೇ ನಿಮ್ ಪ್ರೇಯಸಿ.
ಅವಳೇ ನಿಮ್ ಪ್ರೇಯಸಿ, ಅವಳೇ ನಿಮ್ ಪ್ರೇಯಸಿ.
ಪ್ರೀತಿಯಿಂದ ಪ್ರೀತಿಯಿಂದ.
ಊರು ಕಾಶ್ಮೀರ, ಹೆಸರು ಗುಲಾಬಿ. ಅವಳೇ ನಿಮ್ ಪ್ರೇಯಸಿ, ಅವಳೇ ನಿಮ್ ಪ್ರೇಯಸಿ, ಅವಳೇ ನಿಮ್ ಪ್ರೇಯಸಿ. ನೀವ್ಯಾಕ್ ನಮ್ಮನ್ನೆಲ್ಲ ಕಾಶ್ಮೀರಕ್ಕೆ ಕರ್ಕೊಂಡು ಹೋಗಿದ್ರಿ ಅಂತ ನನ್ಗೆ ಈಗ ಅರ್ಥ ಆಗ್ತಿದೆ. ಮತ್ತೆ ಮುಂದೆನೂ ಆಗಾಗ ಕಾಶ್ಮೀರಕ್ಕೆ ಹೋಗೋ ಯೋಜನೆ ಇದೆ ಅಂತನೂ ನನಗ್ ಚೆನ್ನಾಗ್ ಗೊತ್ತು. ನನಗೆಲ್ಲ ವಿಷಯನೂ ಅರ್ಥ ಆಗೋಯ್ತು ಅಂತ ಶಾಕ್ ಆಗ್ತಿದ್ಯಾ ತೇಜು?
ಅರ್ಥ ಆಗಿದ್ದಿದ್ರೆ ಪರವಾಗಿಲ್ಲ, ಅಪಾರ್ಥ ಅಪಾರ್ಥ ಮಾಡ್ಕೊಂಡಿದ್ಯಾ ನೀನು?
ಗುಲಾಬಿ ಅನ್ನೋ ಹುಡುಗಿ ಇರೋದು ನಿಜನಾ? ನಿಮ್ಗೆ ಉತ್ತರ ಕೊಡೋಕೆ ತುಂಬಾ ಕಷ್ಟ ಆಗ್ತಿರೋದ್ರಲ್ಲೇ ನನ್ಗೆ ಉತ್ತರ ಏನು ಅಂತ ಅರ್ಥ ಆಗ್ತಿದೆ ತೇಜು.
ಟೈಮ್ ಬರೋವರೆಗೂ ಇದನ್ನೆಲ್ಲ ನನ್ನಿಂದ ನಿನಗೆ ಅರ್ಥ ಮಾಡ್ಸೋಕ್ಕಾಗಲ್ಲ ನೀಲು.
ಪರವಾಗಿಲ್ಲ, ಈಗ ಟೈಮ್ ಬಂದಿದೆ ಅಂತ ಅನ್ಕೊಂಡೇ ಹೇಳಿ.
ಸದ್ಯಕ್ಕಂತೂ ನಿನಗೆ ಹೇಗೂ ಅರ್ಥ ಮಾಡ್ಸೋಕ್ಕಾಗಲ್ಲ. ಮೊದಲು ನನ್ನ ಪ್ರಶ್ನೆಗೆ ಉತ್ತರ ಕೊಡು. ನಾನು ಇಲ್ಲಿಗೆ ಬರೋಕ್ಕೂ ಮುಂಚೆ ರೂಮ್ ಒಳಗೆ ನೀನು ಗೌತಮ್ ಬಾಗಿಲಾಕೊಂಡು ಏನು ಮಾಡ್ತಿದ್ರಿ? ತುಂಬ ಜೋರಾಗಿ ನಗ್ತಾ ಇದ್ರಿ. ನನ್ನ ಹತ್ರ ಯಾವಾಗಲೂ ಮುಖ ಊದಿಸ್ಕೊಂಡಿರ್ತೀಯ, ಅದೇನು ಅವನ ಹತ್ರ ನಗ್ನಗ್ತಾ ಇರ್ತೀಯ?
ಏನ್ ಮಾತಾಡ್ತಿದ್ದೀರಾ ತೇಜು?
ಗೌತಮ್ ನಿನಗೆ ಹಳೆ ಪರಿಚಯ, ಇಷ್ಟಾಗಿ ನಿನ್ನ ಜೊತೆ ಅವನು ಮದುವೆ ಆಗ್ಬೇಕಾಗಿದ್ದವನು. ಮದುವೆ ಮಂಟಪದವರೆಗೂ ಹೋಗಿ ಮದುವೆ ಮುರಿದು ಬಿದ್ದಿದ್ದಕ್ಕೆ ನಿನಗೆ ಅವನ ಬಗ್ಗೆ ಕರುಣೆ ಇರಬೇಕಲ್ವಾ? ಗೌತಮ್ ಪ್ರೇಯಸಿನ ಕಳ್ಕೊಂಡು ಭಗ್ನ ಪ್ರೇಮಿಯಾಗಿ ಅಲಿತಾ ಇದ್ದಾನೆ ಅಂತ ಅವನ ಬಗ್ಗೆ ಪ್ರೀತಿ ಹುಟ್ಟಿರ್ಬೇಕಲ್ವಾ? ನನ್ನ ಮನೆಯಲ್ಲಿ ನನ್ನ ಕಣ್ಣೆದುರಿಗೆ ಹೀಗೆ ಮಾಡೋದಕ್ಕೆ ನಿನ್ ಹೇಗೆ ಮನ್ಸು ಬಂತು ನೀಲು?
ಈ ರೀತಿ ಯೋಚನೆ ಮಾಡೋದಕ್ಕೆ ನಿಮಗ್ ಮನ್ಸಾದ್ರೂ ಹೇಗ್ ಬಂತು ತೇಜು? ಒಳ್ಳೆ ಮನೆ, ಒಳ್ಳೆ ಸಂಸ್ಕಾರವಂತ ಫ್ಯಾಮಿಲಿನಲ್ಲಿ ಹುಟ್ಟಿ ನಾನ್ ಈ ರೀತಿ ಮಾಡ್ತೀನಾ?
ಒಳ್ಳೆ ಮನೆ ಒಳ್ಳೆ ಫ್ಯಾಮಿಲಿಲಿ ಹುಟ್ಟಿ ನಾನು ಕೂಡ ಈ ರೀತಿ ಮಾಡ್ತೀನಾ? ನಿನಗಿರೋದೆಲ್ಲ ಒಳ್ಳೆ ಬುದ್ಧಿ, ನನಗಿರೋದೆಲ್ಲ ಕೆಟ್ಟ ಬುದ್ಧಿನಾ? ನೀಲು, ಲೈಫ್ನಲ್ಲಿ ಒಂದು ಮಾತನ್ನ ಯಾವಾಗಲೂ ನೆನ್ಪಿಟ್ಕೋ. ಮುಚ್ಚಿದ ಬಾಗ್ಲ ಹಿಂದೆ ಏನ್ ನಡೆಯುತ್ತೆ ಅಂತ ಯಾರಿಗೂ ಗೊತ್ತಾಗಲ್ಲ. ಆದ್ರೆ ಮುಚ್ಚಿರೋ ಬಾಗ್ಲ ಹತ್ರ ನಿಂತ್ಕೊಂಡು ಯೋಚನೆ ಮಾಡ್ತಾರಲ್ಲ, ಅದು ಅವ್ರ ವ್ಯಕ್ತಿತ್ವವನ್ನ ತೋರಿಸುತ್ತೆ. ನೀನು ಒಳ್ಳೆಯವಳಾದ್ರೆ ಮುಚ್ಚಿರೋ ಬಾಗ್ಲ ಹಿಂದೆ ಒಳ್ಳೇದೇ ನಡೀತಿದೆ ಅಂತ ಅಂದ್ಕೊಂಡು ಆರಾಮಾಗಿರ್ತೀಯ. ನೀನು ಕೆಟ್ಟವಳಾದ್ರೆ
ಇಪ್ಪತ್ನಾಲ್ಕು ಗಂಟೆ ಮನೇಲಿ ಗುಸುಗುಸು ಅಂತ ಗುಟ್ ಮಾಡ್ಕೊಂಡು ನನ್ ಮುಂದೆ ಕಳ್ಳಾಟ ಆಡ್ತಿದ್ರೆ ನಾನ್ ನಿಮ್ ಬಗ್ಗೆ ಒಳ್ಳೇದೇ ಯೋಚಿಸ್ಬೇಕಾ? ಇದುವರೆಗೂ ಗುಲಾಬಿ ಯಾರು ಅಂತ ಹೇಳ್ದೆ ಸತ್ಯನ ಮುಚ್ಚಿಟ್ಟಿದ್ದೀರಾ. ನಿಮ್ಮನ್ನ ನಾನು ಸತ್ಯ ಹರಿಶ್ಚಂದ್ರನ ಅಪಾರ ಅವತಾರ ಅನ್ಕೋಬೇಕಾ? ನೀವು ಒಳ್ಳೆಯವರಾಗಿದ್ರೆ ಸತ್ಯ ಏನು ಅಂತ ಈಗ್ಲೇ ಹೇಳಿ. ಮುಚ್ಚಿದ ಬಾಗ್ಲು ಹಿಂದೆ ಏನ್ ನಡೀತಿದೆ ಅಂತ ಹೇಳಿ.
ಸತ್ಯ ಹೇಳಿ, ಗುಲಾಬಿ ಅಂದ್ರೆ ಯಾರು ಅಂತ ಹೇಳಿ. ನನ್ಗೆ ಗುಲಾಬಿ ವಿಷಯ ಬೇಕು.
ನನಗೂ ಗುಲಾಬಿನೇ ಬೇಕು. ಓಕೆ, ತಲೆ ನೆಟ್ಟಿಗಿಡ್ಕೋ, ಎರಡು ಮಾತು ಹೇಳ್ತೀನಿ. ಮೊದಲನೇದಾಗಿ, ಈ ಜನ್ಮ ಪೂರ್ತಿ ನೈಂಟಿ ನೈನ್ ಇಯರ್ಸ್ ನಾನು ಇನ್ನೊಬ್ಳನ್ನೇ ಪ್ರೀತಿ ಮಾಡೋದು. ಎರಡನೇದಾಗಿ, ನಿಮ್ಮ ತಾಯಿ ಒಂದಿನ ನನಗೆ ಫೋನ್ ಮಾಡಿ ಒಂದು ಮಾತು ಹೇಳಿದರು. ಹೇಳ್ಬಾರ್ದು ಅಂತ ಅಂದ್ಕೊಂಡಿದ್ದೆ, ಆದರೂ ಈಗ ಹೇಳ್ಬಿಡ್ತೀನಿ. ಪಚ್ಚೆ ನೀಲು ಅಂದರೆ ಚಿಕ್ಕ ವಯಸ್ಸಿನಿಂದಲೂ ಹುಣ್ಣಿಮೆ ಅಮಾವಾಸ್ಯೆ ಅಂತ ಜನ ಮಾತಾಡ್ಕೊಂಡು ಬಂದಿದ್ದಾರೆ. ದುರದೃಷ್ಟ ಅಂದರೆ ನನ್ನ ಮಗಳು ನೀಲು ಅದೃಷ್ಟ ಕೂಡ ಹಾಗೇ ಇದೆ. ಮನೇಲಿ ಏನಾದರೂ ಆದರೆ ಒಳ್ಳೇದೆಲ್ಲ ಪಚ್ಚೆಗೆ ಆಗುತ್ತೆ, ಕೆಟ್ಟದ್ದೆಲ್ಲ ನೀಲುಗೆ ಆಗುತ್ತೆ ಅಂತಿದ್ರು. ಇವತ್ತು ಆ ಮಾತು ನಿಜ ಅಂತ ಅನ್ನಿಸ್ತಿದೆ.
ಅಂದ್ರೆ ಗುಲಾಬಿ ಈಗ ನಿಮ್ ಫ್ರೆಂಡ್ ಅಲ್ಲ, ಪಚ್ಚೆ ಫ್ರೆಂಡು ಅಂತ ಹೇಳೋಕ್ ಟ್ರೈ ಮಾಡ್ತಿದ್ದೀರಾ, ಹೌದು ತಾನೇ?
ಅಲ್ಲ, ನಿಮ್ಮ ಮನೆಯಲ್ಲಿ ಪಚ್ಚೆ ಎತ್ತಿಗೆಗೆ ಹೇಗೆ ಒಳ್ಳೇದೇ ಆಗ್ತಿತ್ತೋ, ಇಲ್ಲಿ ನಮ್ಮ ಮನೆಯಲ್ಲಿ ಅಮ್ಮಯ್ಯಣ್ಣನಿಗೆ ಪ್ರತಿದಿನ ಒಳ್ಳೇದೇ ಆಗ್ತಿದೆ. ಅವನ ವಿಷಯಕ್ಕೆ ನನಗೆ ಕೆಟ್ಟದಾಗ್ತಿದೆ. ಗುಲಾಬಿ ಎಲ್ಲಿದ್ದಾಳೆ, ಹೇಗಿದ್ದಾಳೆ, ಯಾಕಿದ್ದಾಳೆ ಅಂತ ನನಗೂ ಇನ್ನೂ ಸ್ಪಷ್ಟವಾಗಿ ಗೊತ್ತಿಲ್ಲ. ಗೊತ್ತಾದ ದಿನ ನಿನಗೆ ಖಂಡಿತ ಹೇಳ್ತೀನಿ.
ಆದ್ರೆ ನಿಮ್ಗೆ ಗುಲಾಬಿ ಯಾಕ್ ಬೇಕು, ಯಾವ ಕಾರಣಕ್ಕೆ ಅವಳನ್ನ ಹುಡುಕ್ತಿದ್ದೀರಾ, ಅದನ್ನಾದ್ರೂ ಹೇಳಿ ತೇಜು.
ಟೈಮ್ ಬಂದಾಗ ಹೇಳ್ತೀನಿ, ಸದ್ಯಕ್ಕಿನ್ನೂ ಟೈಮ್ ಬಂದಿಲ್ಲ.
ತೇಜು, ವಿಶ್ವಣ್ಣ ಬೆಳಿಗ್ಗೆನೆ ಫೋನ್ ಮಾಡಿದ್ದ, ಮಂಗಳೂರು ಏರ್ಪೋರ್ಟ್ ಅಲ್ಲಿ ಬಂದು ಇಳಿದಿದ್ದೀನಿ ಅಂತ.
ಮಂಗಳೂರಿಂದ ತೀರ್ಥಹಳ್ಳಿಗೆ ಬರೋಕೆ ಇಷ್ಟೊತ್ತು ಬೇಕಾ? ಮಳೆ ಬೇರೆ ಜೋರಾಗಿ ಬರ್ತಾ ಇದೆ. ಆಗುಂಬೆಲೇನಾದರೂ ರಸ್ತೆ ಮಧ್ಯೆ ಮರ ಬಿದ್ದು ಲೇಟ್ ಆಗ್ತಿರ್ಬೋದಾ?
ರಸ್ತೆಯಲ್ಲಿ ಮರ ಬಿದ್ದಿದ್ರೆ ವಿಶ್ವಣ್ಣ ಕಾರಿಂದ ಕೆಳಗಿಡಿದು ಬೇಕಾದ್ರೆ ನಡ್ಕೊಂಡೇ ಬಂದ್ಬಿಡ್ತಾರಲ್ವಾ?
ನೋಡಿದ್ರ ತೇಜು, ನೀವು ಮತ್ತೆ ಟೆನ್ಷನ್ ಅಲ್ಲಿದ್ದೀರಾ. ನಾನೀಗ ಕೇಳಿದ್ರೆ ಇಲ್ಲಪ್ಪ ನನ್ಗೆ ಯಾವ ಟೆನ್ಷನು ಇಲ್ಲ ಅಂತ ಸರಾಗವಾಗಿ ಸುಳ್ಳು ಹೇಳ್ಬಿಡ್ತೀರಾ.
ನೀನು ಏನು ಕೇಳಿದ್ರು ನಾನು ಖಂಡಿತ ಸುಳ್ಳು ಹೇಳ್ತೀನಿ ಅಂತ ನಿನಗೆ ಹಂಡ್ರೆಡ್ ಪರ್ಸೆಂಟ್ ಗೊತ್ತು ತಾನೆ?
ಹಂಡ್ರೆಡ್ ಪರ್ಸೆಂಟ್ ಗೊತ್ತು.
ಗೊತ್ತಿರೋ ವಿಷಯನ ಗೊತ್ತಿಲ್ದಿರೋ ಹತ್ರ ಕೇಳಿ ಸುಮ್ಮನೆ ಕನ್ಫ್ಯೂಸ್ ಆಗ್ಬೇಡ. ಹಂಡ್ರೆಡ್ ಪರ್ಸೆಂಟ್ ಗೊತ್ತಿರೋದ್ರಿಂದ ಪದೇ ಪದೇ ಆ ಪ್ರಶ್ನೆ ಕೇಳಿ ನನ್ನ ಪ್ರಾಣ ತಿನ್ಬೇಡ.
ತೇಜು, ವಿಶ್ವಣ್ಣನ ಕಾರ್ ಬಂತು ಅನ್ಸುತ್ತೆ.
ಹೌದಾ? ಬಾ.
ತೇಜು ಆ ಗುಲಾಬಿ ವಿಷಯಕ್ಕೆ ಇಷ್ಟೊಂದು ಟೆನ್ಷನ್ ಅಲ್ಲಿದ್ರಾ? ಏನ್ ನಡೀತಿದೆ ನಮ್ಮ ಮನೇಲಿ?
ವಿಶ್ವಣ್ಣ, ವಿಮಾನದಲ್ಲಿ ಪ್ರಯಾಣ ಸಖತ್ತಾಗಿತ್ತು ಅನ್ಸುತ್ತೆ.
ವಿಶ್ವ ವಿಮಾನದಲ್ಲಿ ಪ್ರಯಾಣ ಮಾಡಿದ್ನಾ? ಎಲ್ಲಿಗೆ? ಖಂಡಿತ ಕಾಶ್ಮೀರಕ್ಕೆ ಹೋಗಿ ಬಂದಿದ್ದಾನೆ.
ಎಲ್ಲೆಲ್ಲಿ ಹೋಗಿದ್ದೆ ವಿಶ್ವ? ನಾನು ಹೇಳಿದ ಜನ ಸಿಕ್ಕಿದ್ರ? ಹೆಲ್ಪ್ ಮಾಡಿದ್ರ? ಏನಾದರೂ ಕ್ಲೂ ಸಿಕ್ತಾ?
ಒಂಥರ ಲಾಭ ಆಯಿತು, ಒಂಥರ ನಷ್ಟ ಆಯಿತು.
ತೇಜು, ವಿಷಯ ತುಂಬಾ ಸೀಕ್ರೆಟ್ ಅಂತೀಯ, ಆದ್ರೆ
ಪ್ರೀತಿಯಿಂದ ಪ್ರೀತಿಯಿಂದ.
ತೇಜು, ವಿಷಯ ತುಂಬ ಸೀಕ್ರೆಟ್ ಅಂತೀಯ, ಆದರೆ
ಗೌತಮ್, ನಾನು ತೇಜು ತುಂಬ ಮಾತಾಡೋಕ್ಕಿದೆ. ನೀನು ಯಾರಾದರೂ ಕೇಳಿಸ್ಕೊಳ್ತಾರ ಅಂತ ಗಮನ ಇಡು.
Yes sir.
ಗುಲಾಬಿ
ನೋ, ಏನು ಪ್ರಯೋಜನ ಇಲ್ಲ ತೇಜು.
ಗುಲಾಬಿ ಇಲ್ಲ ಅಂದ್ರೆ ನಮ್ಮ ಕತೆ ಮುಗೀತು ಅಂತಾನೆ ಅರ್ಥ. ಅಮ್ಮಯ್ಯಣ್ಣ ಟ್ರೀಟ್ಮೆಂಟ್ ನಿಲ್ತು ಅಂತಾನೆ ಅರ್ಥ. ಒಂದು ಗುಲಾಬಿನೇ ಸಿಗ್ಬೇಕು, ಇಲ್ಲ ಅಂದ್ರೆ ಅವಳ ಬಗ್ಗೆ ಇನ್ಫಾರ್ಮೇಶನ್ ಆದ್ರೂ ಸಿಗ್ಬೇಕಿತ್ತಲ್ಲ ವಿಶ್ವ.
ಹಾ, ಗುಲಾಬಿ ಬಗ್ಗೆ ತುಂಬ ಇನ್ಫಾರ್ಮೇಶನ್ ಸಿಕ್ಕಿದೆ. ಗುಲಾಬಿ ಕೈಗೆ ಸಿಗ್ಲಿಲ್ವಲ್ಲ ಅಂತ ತುಂಬ ಬೇಜಾರಾಯಿತು.
ಪರವಾಗಿಲ್ಲ, ಸದ್ಯಕ್ಕೆ ಇನ್ಫಾರ್ಮೇಶನ್ ಸಾಕು, ಹೇಳು.
ಗುಲಾಬಿ ಕಾಶ್ಮೀರದಲ್ಲಂತೂ ಖಂಡಿತ ಇಲ್ಲ.
ಮತ್ತೆಲ್ಲಿದ್ದಾಳಂತೆ?
ಅವಳ ಅಪ್ಪ ಹೇಳ್ದ ಗುಲಾಬಿ ಸತ್ತೋಗಿದ್ದಾಳೆ ಅಂತ. ಗುಲಾಬಿ ಕಾಶ್ಮೀರಕ್ಕೆ ಹೋದ್ಮೇಲೆ ಏನೇನಾಯ್ತು ಅಂತ ಎಲ್ಲ ವಿಷಯ ಕಲೆಕ್ಟ್ ಮಾಡಿದೆ. ಅವಳು ಮತ್ತು ಅಮ್ಮಾಯಿ ಒಂದು ವರ್ಷ ಪ್ರೇಮಿಗಳ ಥರ ಸ್ವಚ್ಛಂದವಾಗಿ ಹಾರಾಡಿ ತಿರುಗಾಡೋದಕ್ಕೆ ತುಂಬ ಜನ ಸಾಕ್ಷಿ ಸಿಕ್ಕಿದ್ರು. ಆಮೇಲೆ ಅವ್ರ ಅಪ್ಪನೂ ಸಿಕ್ಬಿಟ್ಟ. ಗುಲಾಬಿ ಬಗ್ಗೆ ಕೇಳಿದ್ದಕ್ಕೆ ನನ್ನ ಪಾಲಿಗೆ ಅವಳು ಯಾವತ್ತೂ ಸತ್ತೋದ್ಲು ಅಂತ ನನ್ನ ಮುಖದ ಮೇಲೆ ಎರಡು ಪತ್ರಗಳನ್ನು ಎಸೆದ್ರು.
ಅಂದ್ರೆ ಗುಲಾಬಿ ಮನೆ ಬಿಟ್ಟು ಬಂದಿದ್ದಕ್ಕೆ ಗುಲಾಬಿ ನನ್ನ ಪಾಲಿಗೆ ಸತ್ತೋದ್ಲು ಅಂತ ಅವರಪ್ಪ ಹೇಳಿದ್ದಾರೆ, ಹೌದು ತಾನೆ?
ಸದ್ಯಕ್ಕೆ ಹಾಗೆ ಅನ್ಕೊಳ್ಳೋಣ. ಗುಲಾಬಿ ಅಮೈನ್ ಹುಡಿಕೊಂಡು ತೀರ್ಥಹಳ್ಳಿ ಬಂದಮೇಲೆ ವಾಪಸ್ ಕಾಶ್ಮೀರಕ್ಕೆ ಹೋಗಿಲ್ಲ. ಹಾಗಾಗಿ ಇಲ್ಲೇ ಎಲ್ಲೋ ಬೀದಿ ಪಾಲಾಗಿರ್ಬೋದು ಅಂತ ನನ್ನ ಅನುಮಾನ.
ಛೇ, ಗುಲಾಬಿ ಬರೋ ಹೊತ್ತಿಗೆ ಅಮಯಣ್ಣನ ಜೀವನ ಹೀಗಾಗ್ಬೇಕಾ? ಅಮಯಣ್ಣನಿಗೆ ತಲೆಗೆ ಏಟ್ ಬಿದ್ದು ನೆನಪಿನ ಶಕ್ತಿ ಹೋಗಿದೆ ಅಂತ ಅವಳಿಗೆ ಯಾರು ಹೇಳೇ ಇಲ್ಲ ಅನ್ಸುತ್ತೆ ವಿಶ್ವ. ಏನೇ ಆಗ್ಲಿ, ನಮ್ಮ ಮನೆ ಕಾರಣದಿಂದ ಗುಲಾಬಿ ಬೀದಿ ಪಾಲಾಗಿದ್ದಾಳೆ. ಅವಳನ್ನ ಹುಡುಕಿ ಅವಳ ಜೀವನ ವಾಪಸ್ ಕೊಡಿಸ್ಬೇಕಾಗಿರೋದು ನಮ್ಮ ಕರ್ತವ್ಯ ಅಲ್ವಾ?
ನಾನು ಅದೇ ಉದ್ದೇಶದಿಂದ ಎಲ್ಲ ಕಡೆ ಹುಡುಕಿಸಿದೆ. ಆದ್ರೆ ಅವಳು ಬದುಕಿದಾಳೋ ಇಲ್ವೋ ಅನ್ನೋದೇ ಅನುಮಾನ.
ಅಂದ್ರೆ ಗುಲಾಬಿ ಇಲ್ಲ ಅನ್ನೋದಕ್ಕೆ ಏನಾದ್ರೂ ಆಧಾರ?
ಮೊದಲನೇ ಪತ್ರ ಗುಲಾಬಿ ಅಮ್ಮಯ್ಯನ ಮದುವೆ ಆಗೋಕ್ಕೋಸ್ಕರ ಮನೆ ಬಿಟ್ಟು ಬರ್ತಿದ್ದೀನಿ ಅಂತ ಅವಳ ಅಪ್ಪನಿಗೆ ಬರ್ದಿರೋ ಪತ್ರ. ಎರಡನೇ ಪತ್ರ,
ತೇಜು, ನಮ್ಮನ್ನೆಲ್ಲ ಈ ಮನೇಲಿ ಯಾರೋ ಒಬ್ರು ಇಪ್ಪತ್ನಾಲ್ಕು ಗಂಟೆ ಕಾವಲು ಕಾಯ್ತಿದಾರಪ್ಪ.
ಬೇಬಿನ. ಆ, ಗೌತಮ್, ನಾವೆಲ್ಲ ಕಾಶ್ಮೀರಕ್ಕೆ ಹೋಗ್ತಾ ಇದೀವಿ. ಅಲ್ಲಿ ಇಲ್ಲಿ ಎಲ್ಲೂ ಸುತ್ತಕ್ಕೆ ಹೋಗ್ಬೇಡಪ್ಪ, ಅರ್ಥ ಆಯ್ತಾ?
ಕಾಶ್ಮೀರಕ್ಕೆ ಹೋಗ್ತಾ ಇದೀವಾ? ಓಕೆ ಓಕೆ, ನಾನು ರೆಡಿ.
ಹೋದ್ಲಾ ಗೌತಮ್?
ಹೋದ್ಲು ಹೋದ್ಲು, ಶಮಿಕಾಗೆ ಫಿಟ್ಟಿಂಗ್ ಇಡಕ್ ಹೋದ್ಲು.
ವಿಶ್ವ, ನಾನು ಆಕಾಶ್ಗೆ ಈಗಲೇ ಫೋನ್ ಮಾಡಿ ಚೆಕ್ ಬುಕ್ನ ತಗೊಂಡು ಇಲ್ಲಿಗೆ ಬರೋಕೆ ಹೇಳ್ತೀನಿ. ನೀನು ಈ ಪತ್ರದ ಬಗ್ಗೆ ಇನ್ನೂ ಏನಾದರೂ ಇನ್ಫಾರ್ಮೇಶನ್ ಸಿಗುತ್ತಾ ನೋಡು. ಹಾಗೆ ಶ್ರೀಪಾದನ ಇಲ್ಲಿಗೆ ಬರೋಕೆ ಹೇಳಿ ಗುಲಾಬಿ ಸತ್ತಿದಳ ಬದುಕಿದಳ ಅನ್ನೋ ವಿಷಯದಲ್ಲಿ ಅವನಿಂದ ಏನಾದರೂ ಬಾಯಿ ಬಿಡ್ಸಕ್ಕಾಗತ್ತಾ ನೋಡು.
ಓಕೆ, ಹಾಗೆ ನಾವೀಗ ಕಾಶ್ಮೀರಕ್ಕೆ ಹೋಗೋ ಪ್ರಮೇಯನೇ ಇಲ್ಲ. ಕಾಶ್ಮೀರ ಬಗ್ಗೆ ಹುಡುಕಾಟ, ಕಾಶ್ಮೀರದ ಬಗ್ಗೆ ಕಥೆ ಹೇಳೋದು ಅದೆಲ್ಲ ನಿಲ್ಲಿಸ್ಬಿಡೋಣ.
ಇಲ್ಲ, ನಾವೆಲ್ಲ ಕಾಶ್ಮೀರಕ್ಕೆ ಹೋಗ್ತಾ ಇದ್ದೀವಿ. ಮನೆಯವರಿಂದ ಹಿಡಿದು ಹೊರಗ್ನವ್ರೆಲ್ರನ್ನೂ ದಾರಿ ತಪ್ಸೋಕೆ ಒಂದೊಳ್ಳೆ ಅವಕಾಶ ಸಿಕ್ಕಿದೆ. ಮನೆಯವ್ರ ಪ್ರಕಾರ ಹೊರಗ್ನವ್ರ ಪ್ರಕಾರ ನಾವೆಲ್ಲ ಕಾಶ್ಮೀರ ಕಾಶ್ಮೀರ ಅಂದ್ಕೊಂಡು ಮಧ್ಯ ನಮಗ್ ಬೇಕಾದ ಕಡೆ ಹೋಗಿ ಕೆಲಸ ಮುಗಿಸ್ಕೊಂಡು ಬರೋಣ.
ಸೂಪರ್, ನಂಗೆ ಈ ದಾರಿ ತಪ್ಪಿಸೋ ಆಟ ಅಂದ್ರೆ ತುಂಬಾ ಇಷ್ಟ.
ಅದಕ್ಕೆ ಐದು ವರ್ಷ ಹುಚ್ಚಾಸ್ಪತ್ರೆಯಲ್ಲಿ ಇದ್ದಿದ್ದು. ಓಕೆನಾ?
ಓಕೆ.
ಮತ್ತೆ ಟೆನ್ಷನ್ ಯಾಕೆ?
ಇವತ್ತು ಪಿಸ್ತೂಲ್ ತಂದಿದ್ಯೇನೋ? ಮೊನ್ನೆ ಆಕಾಶನ್ನ ಡಮ್ ಅನ್ಸೋಕ್ ಆಗ್ಲೇ ಇಲ್ಲ ಕಣೋ.
ಈ ಬಾರಿ ಡಮ್ ಅನ್ಸೋದಲ್ಲ, ಡಮಾರ್ ಅನ್ಸೋದು.
ಎಲ್ರನ್ನೂ ಡಮಾರ್ ಅನ್ಸೋದ? ಅದ್ ಹೆಂಗೆ ಹೇಳ?
ಇದನ್ ತಗೊಂಡು ಹೋಗಿ ಎಲ್ರನ್ನು ಒಂದ್ ಕಡೆ ಕರಿ, ನಾನೊಂದು ಮ್ಯಾಜಿಕ್ ಮಾಡಿ ತೋರ್ತೀನಿ ಅಂತ ಹೇಳು. ಈ ಕಟ್ಟನ್ ಬಿಚ್ಚಿ ಈ ಪಿನ್ ತೆಗೆದು ಎಲ್ರು ಇರೋ ಕಡೆ ಜೋರಾಗಿ ಎಸ್ದು ಬಿಡು. ಆಗ ಏನು ಸೌಂಡ್ ಬರುತ್ತೆ ಅಂದ್ರೆ ಎಲ್ರು ನಿನ್ನನ್ನ ಬೇಷಮಾಯ್ ಅಂತ ಹೇಳ್ತಾರೆ.